ನಮಸ್ತೆ. ಆ, ನಮ್ಮ shakhahaari ಸಿನಿಮಾ ಇವತ್ತು ಆ, ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಆ, ಭಾಳ ಖುಷಿಯಾಗುತ್ತೆ, ಯಾಕೆಂದರೆ ನಿನ್ನೆ ನಮ್ಮ ಪ್ರೀಮಿಯರ್ ಶೋ ಆಯಿತು. ಪ್ರೀಮಿಯರಲ್ಲಿ ನಮ್ಮ ಸಿನಿಮಾದ ಸಿನಿಮಾ ಚಿತ್ರರಂಗದ ಎಲ್ಲ ಗಣ್ಯರು ಬಂದಿದ್ದರು. ಅಂದರೆ ನಾವು ಇನ್ವೈಟ್ ಮಾಡಿದವರೆಲ್ಲ ಖುಷಿಯಿಂದ ಬಂದು ಕೊನೆಯ ತನಕ ನಮ್ಮ ಸಿನಿಮಾ ನೋಡಿ ಬಹಳಷ್ಟು ಎಂಜಾಯ್ ಮಾಡಿ, ಮತ್ತು ಆಮೇಲೆ rangayanaraghu ಸರ್ ಆ್ಯಕ್ಟಿಂಗ್ ಬಗ್ಗೆ ಆಗಿರ್ಬೋದು, ನಮ್ಮ ಸ್ಕ್ರಿಪ್ಟ್ ಬಗ್ಗೆ ಆಗಿರ್ಬೋದು, ಮತ್ತು ನಮ್ಮ ಡೈರೆಕ್ಷನ್ ಬಗ್ಗೆ ಆಗಿರ್ಬೋದು, ನಮ್ಮ ಟೆಕ್ನಿಕಲ್ ಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ಮತ್ತು ನಮ್ಮ ಪ್ರತಿಯೊಂದು ಡೀಟೇಲ್ಸ್ ಬಗ್ಗೆನೂ ತುಂಬ ಚೆನ್ನಾಗಿ, ತುಂಬ ಮುಕ್ತವಾಗಿ, ತುಂಬ ಹೃದಯವಂತಿಕೆಯಿಂದ ಮಾತಾಡಿದ್ದಾರೆ. ಸೊ ಅದೇ ನಮಗೆ ಶಕ್ತಿ ಅಷ್ಟೇ. ಅಂದರೆ ಈ ಥರದ ಸಿನಿಮಾಗಳ ಜನಕ್ಕೆ ರೀಚ್ ಮಾಡಬೇಕು. ನಾವು ಪ್ರತಿ ಸಲ ಬೇರೆ ಬೇರೆ ಭಾಷೆ ಬಗ್ಗೆ ಮಾತಾಡ್ತೀವಿ, ಬೇರೆ ಭಾಷೆಗಳ ಸಿನಿಮಾ ಬಗ್ಗೆ ಮಾತಾಡ್ತೀವಿ. ಆ, ಹೊಸ ಕತ್ ಆ, ನಮ್ಮಲ್ಲಿ ಹೊಸ ಕಥೆಗಳಿಲ್ಲ ಅಂತಲ್ಲ, ನಮ್ಮಲ್ಲಿ ಭಾಳಷ್ಟು ಒಳ್ಳೊಳ್ಳೆ ಕಥೆಗಳಿದೆ. ಅದನ್ನು ನಾವು ಒಂದು ಬೇರೆ ರೀತಿ ಅಪ್ರೋಚ್ ಮಾಡಿದ್ದೀವಿ. ಒಂದು ಒಂದು ಹೊಸ ಎಮೋಷ್ನಲ್ ಥ್ರಿಲ್ಲರ್ ಅನ್ನೋ ಒಂದು ಜಾನರ್ ಮೂಲಕ ನಾವು ಬಂದಿದ್ದೀವಿ. ಭಾಳಷ್ಟು ಅಂದರೆ ನಮ್ಮ ಎಲ್ಲ ಟೆಕ್ನಿಕಲ್ ಕ್ವಾಲಿಟೀಸ್ ಬಗ್ಗೆ ಆಗಿರ್ಬೋದು, ಸಿನಿಮಾ ಅಪ್ರೋಚ್ ಬಗ್ಗೆ ಆಗಿರ್ಬೋದು, ಲೊಕ್ಯಾಲಿಟಿ ಬಗ್ಗೆ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಮತ್ತು ಆಮೇಲೆ ಅಲ್ಲಿನ ನಾವು ಬಳಸ್ಕೊಂಡಿರೋ ಡಯಾಲೆಕ್ಟ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ತುಂಬ ಪ್ರಶಂಸೆಗಳು ಬರ್ತಾ ಇದೆ. ದಯವಿಟ್ಟು ಹೆಚ್ಚೆಚ್ಚು ಜನಕ್ಕೆ ಇದು ತಲುಪಿಸ್ಬೇಕು. ಆದರೆ ಈ ಥರದ ಸಿನಿಮಾಗಳು ಜನ್ ದಯವಿಟ್ಟು ನೋಡಿ. ನೀವು ಹೇಳ್ತೀರಾ ಬೇರೆ ಭಾಷೆ ಸಿನಿಮಾ ಬಂದಿಲ್ಲ, ಬೇರೆ ಭಾಷೆಗಳ ಥರ ನಮ್ಮ ಸಿನಿಮಾ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಏನು ಹೇಳ್ತೀರಲ್ಲ, ದಯವಿಟ್ಟು ಈ ಸಿನಿಮಾ ಬಂದು ನೋಡಿ. ಆ, ಈ ಈ ಸಿನಿಮಾ ನೋಡಿದ ಮೇಲೆ ನಿಮಗೆ ಆ ಥರ ಅನಿಸ್ತಾ ಇದೆ ಅಂತಂದರೆ ನಾನು ನಿಮಗೆ ಕ್ಷಮೆ ಕೇಳೋಕ್ಕೆ ಇಷ್ಟ, ನಾನು ನಿಮಗೆ ಕ್ಷಮೆ ಕೇಳ್ತೀನಿ. ಒಂದ್ಸಲ ನೋಡ್ಬಿಟ್ಟು ನೀವು ಆ ಥರದ ಒಂದು ಕಾಮೆಂಟ್ಸ್ನ ನಾವು ಮಾತಾಡ್ಬೋದು. ಸೊ ಈ ವ- ಈ ಒಂದು ನಿಟ್ಟಿನಲ್ಲಿ ಈ ಥರದ ಇಲ್ಲಿಂದ ಒಂದು ಬೇರೆ ಥರದ ನಮ್ಮ ಥರದ ಒಬ್ಬ ಸಿನಿಮಾ ಮೇಕರ್ಸ್ಗಳಿಗೆ ಬೇರೆ ಥರದ ಒಂದು ಪ್ಲ್ಯಾಟ್ಫಾರ್ಮ್ಸ್ನ ನಾವು ಕ್ರಿಯೇಟ್ ಮಾಡ್ಕೊಡ್ಬೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಥರದ ಸಿನಿಮಾಗಳನ್ನ ಆ, ಚಿತ್ರಮಂದಿರದಲ್ಲೇ ನೋಡಿ. ಓ ಟಿ ಟಿ ಬರೋ ತನಕ ಕಾಯಬೇಡಿ. ಓ ಟಿ ಟಿ ಬಂದಮೇಲೆ ನೋಡೋಣ, ಅದೆಲ್ಲ ಬೇಡ. ಅದು ನಮಗೆ ಯಾಕೆಂದರೆ ಕಂಪ್ಲೀಟ್ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಬಂದರೆ ನಮ್ಮ ಸಿನಿಮಾ ನೋಡಿ. ನಮ್ಮ ಸಿನಿಮಾ ಕ್ಲೈಮ್ಯಾಕ್ಸ್ ಬಗ್ಗೆ ಅಂತೂ ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರೆ. ಸಿನಿಮಾ ಕ್ಲೈಮ್ಯಾಕ್ಸೇ ನಮ್ಮ ಸಿನಿಮಾದ ಜೀವಾಳ. ಕ್ಲೈಮ್ಯಾಕ್ಸ್ ಮತ್ತು rangayanaraghu ಸರ್ ಮತ್ತು ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಭಾಳ ಅಂದರೆ ಭಾಳ ಏನದು ಇದು ಬರ್ತಾ ಇದೆ, ರಿಪೋರ್ಟ್ಸ್ ಬರ್ತಾ ಇದೆ, ಮತ್ತು ಆಮೇಲೆ ಪ್ರಶಂಸೆಗಳು ಬರ್ತಾ ಇದೆ. ಸೊ ನೀವು ದಯವಿಟ್ಟು ಬಂದು ನಮ್ಮ ಸಿನಿಮಾದ ಕ್ಲೈಮ್ಯಾಕ್ಸ್ ಬಗ್ಗೆ ಆಗಲಿ, ನಮ್ಮ ಸಿನಿಮಾದ ಮೇಕಿಂಗ್ ಬಗ್ಗೆ ಆಗಲಿ, ನಮ್ಮ ಸಿನಿಮಾ ಕಂಪ್ಲೀಟ್ ಕತೆ ಬಗ್ಗೆ, ಚಿತ್ರಕಥೆ ಬಗ್ಗೆ ಮಾತಾಡಿ, ಆ, ಪ್ರತಿಯೊಬ್ಬರಿಗೂ ಹಂಚಿ, ಸಿನಿಮಾ ಥಿಯೇಟ್ರಲ್ಲೇ ನೋಡಿ. Thank you so much.